Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ಪ್ರದೇಶ ಯುವ ಕಾಂಗ್ರೆಸ್ ಚುನಾವಣೆ 2024 ಈ ನಿಮಿತ್ತವಾಗಿ ಇಂದು ಪ್ರಚಾರಾರ್ಥವಾಗಿ ಸಂಸುದ್ದಿ ಓಣಿಯಲ್ಲಿರುವ ಶ್ರೀ ಬೀರೇಶ್ವರ ಮಂದಿರ ಹಾಲ್ನಲ್ಲಿ ಇಂದು ಪ್ರಚಾರ ಸಭೆ ನಡೆಯಿತು. ಯುವ ಧುರೀಣರು, ಯುವಕರ ಕಣ್ಮಣಿ ಮಾನ್ಯ ಶ್ರೀ ರಾಹುಲ್ ಸತೀಶ್ ಜಾರಕಿಹೊಳಿ ಇವರು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹುದ್ದೆಗೆ ಸ್ಪರ್ಧೆ ಮಾಡಿರುತ್ತಾರೆ. ಇವರ ಪ್ರಚಾರಾರ್ಥವಾಗಿ ಮತ್ತು ಹುದ್ದೆಗೆ ಶಿವು ಮರಾಯಿ ಇವರು ಸ್ಪರ್ಧೆಗೆ ನಿಂತಿರುತ್ತಾರೆ. ಇವರ ಪ್ರಚಾರಾರ್ಥವಾಗಿ ಇಂದು ಶ್ರೀ ಬೀರೇಶ್ವರ ಮಂದಿರ ಹಾಲ್ನಲ್ಲಿ ಪ್ರಚಾರ ಸಭೆ ನಡೆಯಿತು. ಸಂಕೇಶ್ವರ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸಂತೋಷ್ ಮುಡುಸಿ, ಡಾಕ್ಟರ್ ಜಯಪ್ರಕಾಶ್ ಕರಜ್ಗಿ, ಹಿರಿಯ ಮುಖಂಡರಾದ ಶಂಕರ್ರಾವ್ ಹೆಗಡೆ, ಶಿವಾಜಿ ಕರಿಮನಿ, ಹುಕ್ಕೇರಿ ತಾಲೂಕಾ ಅಹಿಂದ ಅಧ್ಯಕ್ಷರು, ಬಸ್ಸು ಅಣ್ಣ ಕೋಳಿ, ಕೆಡಿಪಿ ಜಿಲ್ಲಾ ಸದಸ್ಯರು, ಚಿದು ಕರ್ದನ್ನವರ್, ಪುರಸಭೆ ಸದಸ್ಯರು ವಿನೋದ್ ನಾಯ್ಕ್, ತಬರೇಜ್ ಹಜರತ್ ಬಾಯಿ, ದಿಲೀಪ್ ಹೊಸಮನಿ, ಪ್ರವೀಣ್ ನೇಸ್ರಿ ವಕೀಲರು, ಸಚಿನ್ ಹೆಗಡೆ, ಸುರೇಶ್ ಹುನ್ಶಾಳಿ, ಕುಮಾರ್ ಕಬ್ಬೂರಿ, ರೂಪ್ ಸಿಂಗ್ ನಾಯ್ಕ್, SY ಹೆಗ್ಗಣ್ಣವರ್ ವಕೀಲರು ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು, ನಾಗರಿಕರು, ಸಮಸ್ತ ಹಾಲು ಮತದ ಸಮಾಜದ ಬಾಂಧವರು ಉಪಸ್ಥಿತರಿದ್ದರು. TEJ PRABHU NEWS, Sankeshwar.
Karnataka ಪ್ರದೇಶ ಯುವ ಕಾಂಗ್ರೆಸ್ ವತಿಯಿಂದ ಏನಿವತ್ತು ಚುನಾವಣೆ ನಡೀತಾ ಇದೆ, ಆ ಚುನಾವಣೆ ನಿಮಿತ್ತವಾಗಿ ಇವತ್ತು ಆಗಮಿಸಿರ್ತಕ್ಕಂಥ ನಾಯಕರಾಗಿರ್ತಕ್ಕಂಥ ಹಾಗೂ ನಮ್ಮ ನಿಮ್ಮೆಲ್ಲರ ಯುವಕರ ಕಣ್ಮಣಿ, ನಮ್ಮೆಲ್ಲರ ಮಾರ್ಗದರ್ಶಕರು ಹಾಗೂ ಆತ್ಮೀಯರಾಗಿರ್ತಕ್ಕಂಥ ರಾಹುಲ್ ಅಣ್ಣ ಜಾರಕಿಹೊಳಿ ಅವರೇ, ಅದೇ ಚಿಕ್ಕೋಡಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹುದ್ದೆಗೆ ಸ್ಪರ್ಧಿಸ್ತಕ್ಕಂಥ ಶಿವಾನಂದ ಮರಿಯವರೇ, ಅದೇ ಥರನಾಗಿ ನಮ್ಮ ಸಂಕೇಶ್ವರ ಬ್ಲಾಕ್ನ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಸಂತೋಷಣ್ಣ ಮುಡ್ಶಿಯವರೇ ಹಾಗೂ ಸಮಾಜದ ಹಿರಿಯರು, ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಹಿರಿಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಶಂಕರಣ್ಣ ಹೆಗಡೆಯವರೇ, ಇನ್ನುಳಿದಂತೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಅತಿಥಿ ಗಣ್ಯರೇ ಹಾಗೂ ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಸಮಾಜ ಬಾಂಧವರೇ ಹಾಗೂ ಎಲ್ಲ ಈ ಸಂಕೇಶ್ವರ ಗ್ರಾಮದ ಯುವ ಮಿತ್ರರೇ, ಇವತ್ತು ಯಾಕೆ ಇವತ್ತು ನಾವು ಬೀರೇಶ್ವರ ಮಂದಿರದಲ್ಲಿ ಕೂಡಿದ್ದೇವೆ ಅಂತ ಹೇಳಿದ್ರೆ, ಈಗಾಗಲೇ ನಮ್ಗೆ ಗೊತ್ತಿರ್ತಕ್ಕಂಥ ವಿಷಯ ಏನಂದರೆ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ವತಿಯಿರ್ತಕ್ಕಂಥ ಒಂದು ಯೂತ್ ಕಾಂಗ್ರೆಸ್ನ ಚುನಾವಣೆ ನಡೀತಾ ಇದ್ದು, ಆ ಚುನಾವಣೆಯ ನಿಮಿತ್ತವಾಗಿ ನಮ್ಮ ನಾಯಕರಾಗಿರ್ತಕ್ಕಂಥ ಸತೀಶಣ್ಣ ಜಾರಕಿಹೊಳಿ ಅವರು ಅವರ ಮಾರ್ಗದರ್ಶನದಲ್ಲಿ, ಅವರ ಒಂದು ನಾಯಕತ್ವದಲ್ಲಿ ಮತ್ತು ರಾಹುಲ್ ಅಣ್ಣ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಒಂದು ತಂಡವನ್ನು ಕಟ್ಟಿ, ಆ ತಂಡವು ಕೂಡ ಇವತ್ತು ಚಿಕ್ಕೋಡಿ ಜಿಲ್ಲೆಯ ಶೈಕ್ಷಣಿಕ ಜಿಲ್ಲೆಯಾಗಿರ್ತಕ್ಕಂಥ ಚಿಕ್ಕೋಡಿಯಲ್ಲಿ ಒಂದು ಅಸೆಂಬ್ಲಿಯಿಂದ ಅಥವಾ ಬ್ಲಾಕ್ನಿಂದ ಹಿಡ್ಕೊಂಡು ಇವತ್ತು ರಾಜ್ಯ ಮಟ್ಟದ ತನಕ ಒಂದು ಚುನಾವಣೆ ನಡೀತಾ ಇದೆ.
ಮಟ್ಟ
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣರು ಹಾಗೆ ಸಿದ್ದರಾಮಯ್ಯನವರ ಬಲಗೈ ಬಂಟ, ಅವರ ಒಂದೆಲ್ಲ ಹೋರಾಟಕ್ಕೆ ನಮ್ಮ ಸತೀಶಣ್ಣ ಜಾರಕಿಹೊಳಿ ಅವರು ಯಾವತ್ತೂ ಅವರ ಬೆನ್ನಿಂದ ಬೆನ್ನೆಲುಬಾಗಿ ನಿಲ್ತಾರೆ. ಆ ಸತೀಶಣ್ಣ ಜಾರಕಿಹೊಳಿ ಅವರ ಸುಪುತ್ರರಾದಂಥ ರಾಹುಲ್ ಜಾರಕಿಹೊಳಿ ಅವರು ರಾಜ್ಯ ಪ್ರಧಾನ ಕಾರ್ಯದರ್ಶಿಗೆ, ಯೂತ್ ಕಾಂಗ್ರೆಸ್ನ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸ್ಪರ್ಧೆ ಮಾಡಿದ್ದಾರೆ. ಏನು ಸತೀಶಣ್ಣ ಅವರ ಒಂದು ನಾಯಕತ್ವದ ಗುಣಗಳು ಇದ್ದಾವೆ. ಅದು ಬಳವಳಿ ತಂದೆಯ ನಾಯಕತ್ವದ ಗುಣಗಳು ಬಳವಳಿಯಾಗಿ ಯುವ ನಾಯಕರಂತ ರಾಹುಲ್ ಅವರಲ್ಲಿ ಕಾಣ್ತಾ ಇದ್ದೀವಿ.
ನಡೀತಾ ಇದ್ದು, ಈ ಚುನಾವಣೆಗೆ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ರಾಹುಲ್ ಜಾರಕಿಹೊಳಿ ಅವರು ಸ್ಪರ್ಧೆ ಮಾಡಿದ್ದು. ಅದ್ರ ಜೊತೆ ಜೊತೆಗೇನೆ ರಾಹುಲ್ ಜಾರಕಿಹೊಳಿ ಅವರು ಡೆಲ್ಲಿ ಒಳಗಿದ್ರು. ನಾವೆಲ್ಲ ಯುವಕರಟ್ಟಿಗೆಲ್ಲ ಸೇರಿ ಒಂದು 20 ಜನ ನಾವು ಹುಡುಗರು ಹೋಟೆಲ್ ಒಳಗೆ ಕುಂತಾಗ, ನೀವು ಡಿಸ್ಟ್ರಿಕ್ಟ್ ಜನರಲ್ ಸೆಕ್ರೆಟರಿ ನಾಮಿನೇಷನ್ ಮಾಡ ಅಂತ ಹೇಳಿ ನನಗೆ ಫೋನ್ ಹಚ್ಚಿ ಹೇಳಿದ್ರು. ನನಗೊಂಥರ ಶಾಕ್ ಆಯ್ತು. ನನಗೆ ಯೂತ್ ಕಾಂಗ್ರೆಸ್ ಎಲೆಕ್ಷನ್ ಐತೆ ಅನ್ನೋದ ಗೊತ್ತಿದ್ದಿರ್ಕಿಲ್ಲ. ಅವಾಗ ರಾಹುಲ್ ಅಣ್ಣ ಅವ್ರು ನೆನಪು ಮಾಡ್ಕೊಂಡು ನನಗೆ ಫೋನ್ ಮಾಡಿ ನಾಮಿನೇಷನ್ ಮಾಡಕ್ಕೆ ಹೇಳಿದ್ರು. ಭಾಳ ಖುಷಿ ಆಯ್ತು. ಬೆಳಿಗ್ಗೆ ಎದ್ದು ನಮ್ಮ ತಂದೆಯವ್ರ ಜೊತೆ ಚರ್ಚೆ ಮಾಡಿ, ಮತ್ತು ನಮ್ಮ ಚಿಕ್ಕೋಡಿ ಭಾಗದ ಎಲ್ಲ ಮುಖಂಡರ ಜೊತೆ ಚರ್ಚೆ ಮಾಡಿ, ನಾನು ಕೂಡ ಯೂತ್ ಕಾಂಗ್ರೆಸ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ನಾಮಿನೇಷನ್ ಮಾಡೀನಿ. ರಾಹುಲ್ ಅಣ್ಣ ಜಾರಕಿಹೊಳಿ ಅವ್ರನ್ನ ಮತ್ತು ಜಾರಕಿಹೊಳಿ ಮನೆತನನ ಯಾಕೆ ಬೆಂಬಲಿಸ್ಬೇಕಂದ್ರ, ನಾವು ಇದೇ ಕಾರಣಕ್ಕೆ ಬೆಂಬಲಿಸ್ಬೇಕು. ನಮ್ಮಂತ ಸಾಮಾನ್ಯ ಯುವಕರು ಕೂಡ ಗುರುತಿಸಿ ರಾಜಕಾರಣ ತರುವಂತ ಏಕೈಕ ಮನ ಯಾವ್ದಾದ್ರು ಜಾರಕಿಹೊಳಿ ಮನೆತನದ ಅಂತ ಹೇಳಕ್ಕೆ ಬಹಳ ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ.
ಇದ್ದಾರೆ. ಇನ್ನು ಯೂತ್ ಕಾಂಗ್ರೆಸ್ ಎಲೆಕ್ಷನ್ ಬರ್ತಾ ಇದೆ. ಅದರಲ್ಲಿ ಪ್ರಮುಖವಾಗಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ನಮಗೆ ಸತೀಶ್ ಅವರ ಮಾರ್ಗದರ್ಶನದಂತೆ ನಾವು ಕೂಡ ಅದರಲ್ಲಿ ಸ್ಪರ್ಧೆ ಮಾಡುವಂಥ ಒಂದು ಅವಕಾಶ, ಸುವರ್ಣ ಅವಕಾಶ ನಮಗೆ ಸಿಕ್ಕಿದೆ. ಅದೇ ರೀತಿ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಿಗೆ, ಅಸೆಂಬ್ಲಿ ಬ್ಲಾಕ್ಗೆ ಹಲವಾರು ಯುವಕರು ಈ ಯೂತ್ ಕಾಂಗ್ರೆಸ್ ಪ್ರಕ್ರಿಯೆಯಲ್ಲಿ ಅವರು ಭಾಗವಹಿಸಿದ್ದಾರೆ, ಅದಕ್ಕೆ ಸ್ಪರ್ಧೆ ಮಾಡಿದ್ದಾರೆ. ಅದಕ್ಕೆ ನಾವೆಲ್ಲರೂ ಈಗ ಯೂತ್ ಕಾಂಗ್ರೆಸ್ಸನ್ನು ಬೆಂಬಲಿಸಬೇಕು. ಪಾರ್ಟಿಯನ್ನು ಬೂತ್ ಮಟ್ಟದಿಂದ, ಗ್ರಾಮ ಮಟ್ಟದಿಂದ ಕಟ್ಟಲಿಕ್ಕೆ ಇದು ಸುವರ್ಣವಾದಂಥ ಅವಕಾಶ. ಯುವಕರು ಒಂದು ಸಕ್ರಿಯವಾದಂಥ ರಾಜಕಾರಣಕ್ಕೆ ಬರಬೇಕು. ಅವರು ರಾಜಕಾರಣದಲ್ಲಿ, ಸಮಾಜ ಸೇವೆ ಕಾರ್ಯಗಳಲ್ಲಿ, ಸಾಮಾಜಿಕ ಚಟುವಟಿಕೆಗಳಲ್ಲಿ ಭಾಗವಹಿಸಬೇಕಂತ ಉದ್ದೇಶದಿಂದ ನಮ್ಮ ಪಕ್ಷದ ಒಂದು ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಈ ಒಂದು ಯುವಕರಿಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಯೂತ್ ಕಾಂಗ್ರೆಸ್ ಎಲೆಕ್ಷನ್ ಮಾಡುವ ಮುಖಾಂತರ ಸಾಮಾನ್ಯವಾಗಿ ಯಾವುದೇ ಎಲೆಕ್ಷನ್ ಯಾವ ರೀತಿ ಎದುರಿಸಬೇಕು, ಏನೇನು ಸಮಸ್ಯೆಗಳು, ಏನೇನು ತೊಂದರೆಗಳು ನಮಗೆ ಮುಂದೆ ಬರ್ತಾವಂತ ಈ ತಿಳ್ಕೊಳ್ಳಿಕ್ಕೆ ಈ ಯೂತ್ ಕಾಂಗ್ರೆಸ್ ಒಂದು ಚಿಕ್ಕದಾದಂಥ ಒಂದು ಉದಾಹರಣೆ. ಅದಕ್ಕಾಗೋಸ್ಕರ ಈ ಎಲೆಕ್ಷನ್ ಅವರು ಆ್ಯಪ್ ಮೂಲಕ ಮಾಡಲಿಕ್ಕೆ ಒಂದು ತೀರ್ಮಾನವನ್ನು ಮಾಡಿದ್ದಾರೆ. 18ರಿಂದ 35 ವರ್ಷದ ಒಳಗಡೆ ಯುವಕರು ಏನೇನಿದ್ದಾರೆ ಅವರೆಲ್ಲರೂ ಕೂಡ ಈ ಒಂದು ಮತದಾನ ಪ್ರಕ್ರಿಯೆಯಲ್ಲಿ ಭಾಗವಹಿಸೋದು, ಮತವನ್ನು ಹಾಕುವುದು. ಒಟ್ಟಾರೆ 6 ಮತಗಳು ಒಂದು ಯುವಕರಿಗೆ ಹಾಕಲಿಕ್ಕೆ ಒಂದು ಅವಕಾಶಗಳಿದೆ. ಸ್ಟೇಟ್ ಪ್ರೆಸಿಡೆಂಟ್, ರಾಜ್ಯ ಅಧ್ಯಕ್ಷ ಆಗಿರ್ಬೋದು, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿರ್ಬೋದು, ಜಿಲ್ಲಾ ಅಧ್ಯಕ್ಷರು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಅಸೆಂಬ್ಲಿ ಅಧ್ಯಕ್ಷ ಆಗಿರ್ಬೋದು, ಬ್ಲಾಕ್ ಅಧ್ಯಕ್ಷ, ಆರು ಮತಗಳನ್ನ ಒಬ್ಬರು ಇದು ಹಾಕಬೇಕು. ಅದರಲ್ಲಿ ಪ್ರಮುಖವಾಗಿ ಹಲವಾರು ರೀತಿಯಲ್ಲಿ ವ್ಯವಸ್ಥೆ ಇತ್ತು. ಅದು ಈಗಾಗಲೇ ಚೇತನ್ ಅವ್ರು ಹೇಳ್ದಂಗೆ ಅತಿ ಸೂಕ್ಷ್ಮತೆಯಿಂದ ಮತ್ತು ಜಾಗೃತವಾಗಿ ತಾವೆಲ್ಲರೂ ಯುವಕರು ಯಾರ್ಯಾರು ಗ್ರೌಂಡಲ್ಲಿ ಓಡಾಡ್ತಿದ್ರ, ಅದನ್ನ ಬೂತ್ ನಂಬರ್ ಆಗಿರ್ಬೋದು, ಬ್ಲಾಕ್ ಆಗಿರ್ಬೋದು, ಅದರಲ್ಲಿ ಗ್ರಾಮ ಯಾವ ಬ್ಲಾಕಿಗೆ ಬರ್ತಾ ಇದೆ, ಯಾವ ಬೂತ್ ನಂಬರ್ ಅಂತ ಕರೆಕ್ಟಾಗಿ ಅದನ್ನೆಲ್ಲ ಹಾಕಿ.
ಯುವಕರ ತಂಡ ಹೋಗಿ ನಿಮ್ಮ ಪರವಾಗಿ ಪ್ರಚಾರ ಮಾಡಿ ನಿಮಗೆ ಅತಿ ಹೆಚ್ಚಿನ ಮತಗಳನ್ನು ಪಡಿಸುವಲ್ಲಿ ಸಂಕೇಶ್ವರ ಹಾಲು ಮತ ಮುಂಚೂಣಿಯಲ್ಲಿರ್ತದೆ ಅಂತ ತಮ್ಮೆಲ್ಲರ ಪರವಾಗಿ ಹೇಳಲು ಇಷ್ಟಪಡುತ್ತೇನೆ ಸರ್. ಇದೀಗ ವಂದನಾರ್ಪಣೆ ಕಾರ್ಯಕ್ರಮ ಈ ಒಂದು.